ಬಡತನ ಹೋಗುವ ಮೊದಲು ಕಂಡುಬರುವ 21 ಶುಭ ಸೂಚನೆಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ನಮ್ಮ ಪುರಾತನ ಶಾಸ್ತ್ರಗಳು ಹೇಳುವ ಪ್ರಕಾರ ಒಬ್ಬ ವ್ಯಕ್ತಿಯ ಬಡತನ ಅಥವಾ ಕಷ್ಟಗಳು ದೂರವಾಗಲಿರುವಾಗ ಪ್ರಕೃತಿಯು ಕೆಲವು ವಿಶೇಷವಾದ ಶುಭ ಸೂಚನೆಗಳನ್ನು ನೀಡುತ್ತದೆ. ಈ ಲಕ್ಷಣಗಳು ನಿಮ್ಮ ಸುತ್ತಮುತ್ತ ಕಾಣಿಸಿಕೊಳ್ಳತೊಡಗಿದರೆ ನೀವು ಅರ್ಥ ಮಾಡಿಕೊಳ್ಳಬೇಕು, ನಿಮ್ಮ ಸುಖದ ಕಾಲ ಹತ್ತಿರ ಬಂದಿದೆ ಎಂದು. ಇದೀಗ ಬಡತನ ಹೋಗುವ ಮೊದಲು ಕಾಣಿಸಬಹುದಾದ 21 ಪ್ರಮುಖ ಶುಭ ಸೂಚನೆಗಳನ್ನು ನೋಡೋಣ. 1. ಕಳೆದು ಹೋದ ವಸ್ತುಗಳು ಸಿಗುವುದು. ವರ್ಷಗಳ ಹಿಂದೆ ಕಳೆದು ಹೋಗಿದ್ದ ವಸ್ತುಗಳು ಅಥವಾ ಮರೆಯಾದ ವಸ್ತುಗಳು ಸಿಕ್ಕರೆ ಅದು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತಿರುವ ಸಂಕೇತ. ಮನೆ ಸ್ವಚ್ಛವಾಗಿ ಕಾಣುವುದು. ಅಜಾಗರೂಕತೆಯಿಂದ ಬದಿಗೊತ್ತಿದ ಮನೆಯು ಈಗ ತಾನೇ ಶುಚಿಯಾಗಿಯೂ ಅಚ್ಚುಕಟ್ಟಾಗಿಯೂ ಕಾಣಿಸಿತೆಂದರೆ ಅದು ಸಕಾರಾತ್ಮಕ ಶಕ್ತಿಯ ಪ್ರವೇಶವಾಗಿರುತ್ತದೆ ಎಂದರ್ಥ. 3. ಅನಿರೀಕ್ಷಿತ ಸಹಾಯ ದೊರಕುವುದು. ಸಮಸ್ಯೆಯೊಂದರಲ್ಲಿ ಇರುವಾಗ ಯಾರೂ ನಿರೀಕ್ಷಿಸದ ಸಹಾಯ ಸಿಗುವುದು ದೈವಿಕ ಸಹಾಯದ ಸೂಚನೆಯಾಗಿರುತ್ತದೆ. ನಾಲ್ಕನೆಯದು, ಮನಸ್ಸಿಗೆ ಹಗುರತನ ಅನುಭವವಾಗುವುದು. ತುಂಬಾ ದಿನಗಳ ಚಿಂತೆಗಳ ನಂತರ ಅರ್ಥವಾಗದ ರೀತಿಯಲ್ಲಿ ಹಗುರವಾಗಿದೆ ಎಂದರೆ ಅದು ಒಳ್ಳೆಯ ಸಮಯ ಆರಂಭವಾಗಿದೆ ಎಂಬ ಸೂಚನೆಯಾಗಿರುತ್ತದೆ. 5. ಕನಸಿನಲ್ಲಿ ಶುಭ ದೃಶ್ಯಗಳು ಕಾಣುವುದು. ಹಸಿರು ಹೊಳೆಗಳು, ಎತ್ತರದ ಬೆಟ್ಟ ಅಥವಾ ಹಾರುತ್ತಿರುವ ಕನಸುಗಳು ಯಶಸ್ಸು ಮತ್ತು ಪ್ರಗತಿಗೆ ಸೂಚನೆಯನ್ನು ನೀಡುತ್ತವೆ. 6. ಬಿಳಿ ಹಕ್ಕಿ ಕಾಣುವುದು. ಬಿಳಿ ಹಕ್ಕಿ ಶುದ್ಧತೆ, ಶಾಂತಿ ಮತ್ತು ಶುಭಾರಂಭವನ್ನು ಸೂಚಿಸುತ್ತದೆ. 7. ಧಾರ್ಮಿಕ ಅಥವಾ ಶುಭ ಚಿಹ್ನೆಗಳ ದರ್ಶನ. ಸ್ವಸ್ತಿಕ, ದೀಪ ಇತ್ಯಾದಿಗಳ ದರ್ಶನ ಹೆಚ್ಚಾದರೆ ಅದು ನಕಾರಾತ್ಮಕ ಶಕ್ತಿಯು ತಗ್ಗುವ ಸೂಚನೆಯಾಗಿರುತ್ತದೆ. 8. ಮನೆಯ ಗಿಡಗಳು ಚೆನ್ನಾಗಿ ಬೆಳೆಯುವುದು. ಹಸಿರಾಗಿ ಹುಲುಸಾಗಿ ಬೆಳೆಯುವ ಗಿಡಗಳು ಸಮೃದ್ಧಿಗೆ ಸೂಚನೆ. 9. ಕಾಮನಬಿಲ್ಲು ಕಾಣುವುದು. ಮಳೆಯ ನಂತರ ಕಾಣುವ ಕಾಮನಬಿಲ್ಲು ಜೀವನದಲ್ಲಿ ಬಣ್ಣಗಳು ಮರಳುವ ಸೂಚನೆಯನ್ನು ನೀಡುತ್ತದೆ. 10. ಶುಭ ಧ್ವನಿಗಳು ಕೇಳಿಸುವುದು. ದೇವಸ್ಥಾನದ ಗಂಟೆ, ಭಜನೆ ಅಥವಾ ವೇದ ಪಾಠದ ಧ್ವನಿ ಕೇಳಿದರೆ ಅದು ಮನಸ್ಸಿಗೆ ನೆಮ್ಮದಿ ಮತ್ತು ಕಷ್ಟದ ಅಂತ್ಯದ ಸೂಚನೆಯನ್ನು ನೀಡುತ್ತದೆ. 11. ಮಗು ನಗುವುದು. ಚಿಕ್ಕ ಮಗು ನಗುವುದು ಮನದ ಶುದ್ಧತೆ ಮತ್ತು ಸೌಭಾಗ್ಯದ ಸೂಚನೆಯನ್ನು ಸೂಚಿಸುತ್ತದೆ. 12. ಅಲಂಕೃತ ಮುತ್ತೈದೆಯ ದರ್ಶನ. ಮಂಗಳ ವಸ್ತುಗಳಿಂದ ಅಲಂಕೃತ ಮುತ್ತೈದೆ ಸೌಭಾಗ್ಯ ಮತ್ತು ಸಮೃದ್ಧಿಗೆ ಸಂಕೇತವಾಗಿರುತ್ತದೆ.
13. ಚಿಕ್ಕ ಮೊತ್ತದ ಹಣ ಉಳಿಯುವುದು. ಉಳಿತಾಯ ಆರಂಭವಾದರೆ ಅದು ಹಣಕಾಸಿನ ಸ್ಥಿತಿಯ ಸುಧಾರಣೆಯನ್ನು ಸೂಚಿಸುತ್ತದೆ. 14. ಹಳೆಯ ಸಾಲ ತೀರುವುದು. ಮರೆತ ಸಾಲವನ್ನು ತೀರಿಸಲು ಸಾಧ್ಯವಾದರೆ ಆರ್ಥಿಕ ಹೊರೆ ಕಡಿಮೆಯಾಗುತ್ತದೆ. 15. ಆರೋಗ್ಯದ ಸುಧಾರಣೆ. ದೀರ್ಘಕಾಲದ ಅಸ್ವಸ್ಥತೆಯ ನಂತರ ಶಕ್ತಿ ಮತ್ತು ಉತ್ಸಾಹ ಮರಳುವುದು ಅದೃಷ್ಟದ ಬದಲಾವಣೆಯ ಸೂಚನೆಯನ್ನು ನೀಡುತ್ತದೆ. 16. ಸೂರ್ಯೋದಯ ನೋಡುವುದು. ಸುಂದರವಾದ ಸೂರ್ಯೋದಯ ಹೊಸ ಆರಂಭ, ಆಶೆ ಮತ್ತು ಬೆಳಕಿನ ಸೂಚನೆಯನ್ನು ನೀಡುತ್ತದೆ. 17. ಶುಭ ಸುಗಂಧ ಅನುಭವವಾಗುವುದು. ಅನಿರೀಕ್ಷಿತವಾಗಿ ಸುಂದರ ಸುಗಂಧವು ಸಿಕ್ಕರೆ ದೈವಿಕ ಶಕ್ತಿಯ ಸನ್ನಿಧಿಯ ಸೂಚನೆಯನ್ನು ನೀಡುತ್ತದೆ. 18. ಹಾಲು ಉಕ್ಕುವುದು. ಹಾಲು ಉಕ್ಕುವುದು ಮನೆಗೆ ಧನ, ಸಮೃದ್ಧಿ ಮತ್ತು ಶುಭದ ಸೂಚನೆಯನ್ನು ನೀಡುತ್ತದೆ. 19. ಅಗತ್ಯ ವಸ್ತುಗಳು ಸುಲಭವಾಗಿ ಸಿಗುವುದು. ಬೇಕಾದ ವಸ್ತು ಸರಿಯಾದ ಸಮಯದಲ್ಲಿ ದೊರೆಯುವುದು ಜೀವನ ಸುಗಮವಾಗುತ್ತಿರುವ ಸೂಚನೆಯನ್ನು ನೀಡುತ್ತದೆ. 20. ಯಾರಾದರೂ ಸಿಹಿಯನ್ನು ತಿನ್ನಿಸುವುದು. ಸಿಹಿಯನ್ನು ತಿನ್ನಿಸುವುದು ಸಂತೋಷ ಮತ್ತು ಒಳ್ಳೆಯ ಸುದ್ದಿಯ ಸೂಚನೆಯನ್ನು ನೀಡುತ್ತದೆ. 21. ಸ್ವಚ್ಛ ಹರಿಯುವ ನೀರನ್ನು ನೋಡುವುದು. ಹರಿಯುವ ನದಿ ಅಥವಾ ಹೊಳೆ ಬದುಕಿನಲ್ಲಿ ಶುದ್ಧತೆ, ಹೊಸ ದಾರಿಯ ಆರಂಭವನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಈ ಲಕ್ಷಣಗಳು ನಿಮ್ಮ ಸುತ್ತಮುತ್ತ ಕಂಡುಬರುತ್ತಿದ್ದರೆ ಧೈರ್ಯದಿಂದಿರಿ. ನೀವು ಒಳ್ಳೆಯ ದಿನಗಳ ಅಂಚಿನಲ್ಲಿ ನಿಲ್ಲಿದ್ದೀರಿ ಎಂಬುದನ್ನು ಮನದಟ್ಟು ಮಾಡಿಕೊಂಡು ಧನಾತ್ಮಕವಾಗಿರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ ಮತ್ತೆ ನಿಮ್ಮ ಪ್ರೀತಿಸುವವರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.